ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇದು ನೋಡಿ ಒಂದು ಫೋಲ್ಡೇಬಲ್ ಟೇಬಲ್. ಇದು ನನ್ನ ಮಗಳಿಗೆ ಕೂತ್ಕೊಂಡು ಬರೆಯೋಕ್ಕೆ ಅನುಕೂಲ ಆಗಲಿ ಅನ್ನೋದು ಕಾರಣಕ್ಕೆ ನಾನು ಇದನ್ನು ತರಿಸಿದ್ದೀನಿ. ಆನ್ಲೈನಲ್ಲಿ ನಾನು ಈಗಾಗಲೇ ಎರಡು ಮೂರು ಸಾರಿ ತರಿಸಿದ್ದೆ. ತರಿಸಿದ್ರೆ ಏನಾಗಿತ್ತು ಅಂದರೆ ಸ್ಟ್ಯಾಂಡು ಒಡೆದೋಗಿರುವಂಥದ್ದು ಬಂದಿತ್ತು, ಇಲ್ಲಾಂದರೆ ನಟ್ಟು ಬಿಚ್ಚೋಗಿರುವಂಥದ್ದು ಆ ರೀತಿಯಾಗಿ ಬಂದಿತ್ತು ನನಗೆ. ಆದರೂ ಕೂಡ ಮತ್ತೆ ಇನ್ನೊಂದು ಸರಿ ನೋಡೋಣ ಅಂತ ಹೇಳಿ ತರಿಸಿದ್ದೆ. ಮಟೀರಿಯಲ್ ತುಂಬ ಚೆನ್ನಾಗಿದೆ, ಬಟ್ ಸ್ಟ್ಯಾಂಡ್ ಮಾತ್ರ ಸರಿ ಇರಲಿಲ್ಲ. ಇದು ಕೂಡ ಚೆನ್ನಾಗಿದೆ, ಸ್ವಲ್ಪ ನಟ್ಟೆಲ್ಲ ಸ್ವಲ್ಪ ಲೂಸ್ ಇದೆ ಅಂತ ಅನ್ನಿಸ್ತು. ಪರವಾಗಿಲ್ಲ, ನಾವು ಏನಾದರೂ ಮಾಡ್ಕೋಬೋದು ಇದಕ್ಕೆ ಅಂತ ಹೇಳಿ ಹಾಗೆ ಇಟ್ಕೊಂಡಿದ್ದೀನಿ. ಯಾಕಂದರೆ ನಾನು ಈಗಾಗಲೇ ತುಂಬ ದಿನ ಆಯಿತು ಇದನ್ನು ಸರ್ಚ್ ಮಾಡ್ತಾ. ನಮ್ಮೂರಲ್ಲಿ ಈ ರೀತಿ ಕ್ವಾಲಿಟಿ ಪ್ರಾಡಕ್ಟು ಸಿಕ್ಕಿಲ್ಲ ನನಗೆ. ಇಲ್ಲಾಂದರೆ ನಾನು ಅಲ್ಲೇ ಲೋಕಲಲ್ಲೇ ತೊಗೊಂಬಿಡ್ತಿದ್ದೆ. ಇದು ನೋಡಿ ಒಂದು ಸಣ್ಣ ಬಾಕ್ಸ್ ಕೊಟ್ಟಿದ್ದಾರೆ. ಆಮೇಲೆ ಲ್ಯಾಪ್ಟಾಪ್ ಕೂಡ ಇಡೋಕ್ಕೆ ಅನುಕೂಲ ಇದೆ. ಇದು ಒಂದು ಗ್ಲಾಸ್ ಕೂಡ ಇಡ್ಬೋದು, ಆ ರೀತಿಯಾಗಿದೆ. ನನ್ನ ಮಗಳು ಇದು ಬಂದಾಗ ಒಂದು ಸರಿ ತುಂಬ ಖುಷಿ ಆಗ್ತಾಳೆ, ಇದನ್ನು ನನಗೆ ತಂದ್ಯಾ ಅಂತ ಹೇಳ್ತಾಳೆ. ನಾನು ಅದನ್ನು ವಾಪಸ್ ಕಳಿಸ್ಬಿಡ್ತೀನಿ. ಆದರೆ ಈ ಸಾರಿ ಮಾತ್ರ ಕಳಿಸ್ತಾ ಇಲ್ಲ. ಚೆನ್ನಾಗಿದೆ, ಹಾಗಾಗಿ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಮಕ್ಕಳಿಗೆ ಕೆಲವೊಂದು ಸಾರಿ ಕೈ ಹಿಡಿದು ಬರ್ಸೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಬಗ್ಬಿಟ್ಟು. ಆ ಟೈಮಲ್ಲಿ ಈ ರೀತಿಯಾಗಿ ಮಕ್ಕಳಿಗೆ ನಾವು ಕೊಡ್ಸ್ ಕೊಡಿಸಿದ್ರೆ ಕೂತ್ಕೊಂಡು ಚೆನ್ನಾಗಿ ಬರೀತಾರೆ. ಆಮೇಲೆ ಕಡಿಮೆ ದುಡ್ಡು, ನಾವು ಟೇಬಲ್ಲು ಚೇರು ಈ ಥರ ಎಲ್ಲ ತೊಗೊಳಕ್ಕೋದ್ರೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗುತ್ತೆ. ಈ ರೀತಿ ಆದರೆ ಎಲ್ಲರಿಗೂ ಮನೆಯಲ್ಲಿ ಬರುತ್ತೆ. ಆಮೇಲೆ ಈ ರೀತಿಯಾಗಿ ಮಕ್ಕಳು ಕೂತ್ಕೋಬೇಕು, ಕೆಳಗಡೆ ಕೂತ್ಕೊಂಡ್ರೆ ಒಳ್ಳೆಯದು. ಚೇರ್ ಮೇಲ್ಗಿಂತ ಈ ರೀತಿಯಾಗಿ ಕೆಳಗಡೆ ಕೂತ್ಕೊಂಡು ಓದೋದು, ಬರೆಯೋದು, ಅಭ್ಯಾಸ ಮಾಡೋದು ಅಥವಾ ಊಟ ಮಾಡೋದು ಎಲ್ಲ ಮಾಡಿದ್ರೆ ತುಂಬಾ ಒಳ್ಳೆಯದು. ಈಗ ಮಧ್ಯಾಹ್ನ ಆಗಿದೆ. ಮಧ್ಯಾಹ್ನಕ್ಕೆ ನಾನು ಕೆಳಗಡೆ ಹೋಗಿದ್ದೆ, ಸಾರಿ ಮೇಲೆ ಟೆರೆಸಲ್ಲಿ ಹೋಗಿದ್ದೆ. ಇಲ್ಲಿ ನಾನೇನೆಂದರೆ ಯೂಸ್ ಮಾಡಿರುವಂಥ ಟೀ ಪೌಡ್ರನ್ನ ಈ ರೀತಿಯಾಗಿ ಚೆನ್ನಾಗಿ ತೊಳ್ಕೊಂಡು ಒಣಗಿಸಿ ಇಟ್ಕೊಂಡಿದ್ದೀನಿ. ಪೂರ್ತಿಯಾಗಿ ಒಣಗಿಲ್ಲ, ಯಾಕಂದರೆ ವಾತಾವರಣ ಬಿಸಿಲಿಲ್ಲ, ತಂಪು ವಾತಾವರಣ ಇದೆ. ಆಮೇಲೆ ಇಲ್ಲಿ ನಾನು ಕಿಚನ್ ವೇಸ್ಟನ್ನು ತಂದಿದ್ದೀನಿ, ಉಳ್ಳಾಗಡ್ಡಿ ಸಿಪ್ಪೆ, ಬಾಳೆಹಣ್ಣಿನ ಸಿಪ್ಪೆ, ಇದು ಎಲ್ಲನೂ ನಾನು ಗಾರ್ಡನ್ಗೆ ಹಾಕ್ತೀನಿ. ನೋಡಿ, ಇದು ಮರುದಿನ ಬೆಳಿಗ್ಗೆದು ತುಂಬ ಚೆನ್ನಾಗಿ ಹೂಗಳಾಗಿದೆ. ಇಲ್ಲಿ ಒಂದಿಷ್ಟು ಹೂಗಳು ಫ್ರೆಶ್ ಆಗಿ ಅರಳಿದೆ, ಕೆಲವೊಂದು ಬಾಡ್ತಾ ಇದೆ. ಈಗ ಮಳೆ ಇರೋದ್ರಿಂದ ಮಳೆ ನೀರು ಬಿದ್ದರೆ ಬೇಗ ಹಾಳಾಗ್ಬಿಡುತ್ತೆ ಹೂಗಳು. ನೋಡಿ, ದಾಸವಾಳ ಗಿಡದಲ್ಲೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಹೂವಾಗಿದ್ದಾವೆ ಇವತ್ತು. ನೋಡಿ, ನಾಲ್ಕಿದೆ ಇವತ್ತು, ಐದಿದೆ, ಇಲ್ಲಿ ಒಂದಿದೆ.
ಇದನ್ನು ನಾನು ಆಮೇಲೆ ತಕ್ಕೋತೀನಿ. ತಲೆಗೆ ಹಾಕೊಳಕ್ಕೆ ಎಣ್ಣೆ ಮಾಡ್ಕೊಳಕ್ಕೆ ತುಂಬ ಒಳ್ಳೆಯದು ಈ ಒಂದು ದಾಸವಾಳ ಏನಿದೆಯಲ್ಲ ಇದು. ಆಮೇಲೆ ಇದರಲ್ಲೂ ಕೂಡ ನೋಡಿ ಎಷ್ಟಾಗಿದೆ ಅಂತ. ಈ ಗಿಡದಲ್ಲಿ ತುಂಬ ಚೆನ್ನಾಗಿ ಹೂಗಳಾಗುತ್ತೆ ಇದರಲ್ಲಿ. ಹಾಗೆ ನಕ್ಷತ್ರ ಮಲ್ಲಿಗೆ ಗಿಡದಲ್ಲೂ ಕೂಡ ನೋಡಿ ಹೂಗಳು ತುಂಬ ಚೆನ್ನಾಗಿ ಆಗ್ತಾ ಇದೆ. ಈಗ ಎಷ್ಟು ತಂಪು ವಾತಾವರಣ ಇದೆ, ತುಂಬ ಚೆನ್ನಾಗಿ ಹೂಗಳು ಬಿಡ್ತಾ ಇದೆ. ಇದಂತೂ ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್ ಇದು. ಹಾಗೆ ಅಲ್ಲೂ ಕೂಡ ನೋಡಿ ಕಾಸ್ಮೋಸ್ ತುಂಬ ಚೆನ್ನಾಗಿ ಕಾಣುತ್ತೆ. ಈಗ ಒಂದಿಷ್ಟು ಗಿಡಗಳನ್ನು ಇಲ್ಲಿ ಇಟ್ಕೊಂಡಿದ್ದೀನಿ, ಚೆನ್ನಾಗಿ ಕಾಣುತ್ತೆ ಅನ್ನೋಕ್ಕೋಸ್ಕರ. ಹಾಗೆ ಈ ಕಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಬರ್ತಾ ಇದೆ. ಇದು ಆ್ಯಕ್ಚುಲಿ ನಿನ್ನೆ ಅರ್ಶಿಣ ಕೊಂಬನ್ನ ನಾನು ನೀರಲ್ಲಿ ಹಾಕಿ ಒಣಗಕ್ಕೆ ಅಂತ ಇಟ್ಟಿದ್ದೆ. ಮಳೆ ಬಂದ್ಬಿಟ್ಟಿದೆ, ಮರ್ತೋಗ್ಬಿಟ್ಟಿದ್ದೀನಿ ನಾನು ವಾಪಸ್ ತಕ್ಕೊಳೋದಕ್ಕೆ. ಹಾಗೆ ಇದರಲ್ಲಿ ಎಲ್ಲದರಲ್ಲೂ ಮೊಗ್ಗು ಬಂದಿದೆ ನೋಡಿ. ಇಲ್ಲಿ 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 ಎಲ್ಲದರಲ್ಲೂ ಹೂವು ಬರುತ್ತೆ. ಇನ್ನು ತುಂಬ ಚೆನ್ನಾಗಿ ಚಿಗ್ತಿದೆ ಅದು. ಹಾಗೆ ಈ ವಿಂಕಾ ಫ್ಲವರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ ಹೂವು. ಈ ವಾತಾವರಣಕ್ಕೆ ಗಿಡಗಳು ತುಂಬ ಚೆನ್ನಾಗಿ ಅನಿಸುತ್ತೆ. ಇದರಲ್ಲಿ ಒಂದು ಮೆಣಸಿನ್ಕಾಯಿ ಆಗಿದೆ ನೋಡಿ, ಈಗ ಮೆಣಸಿನ್ಕಾಯಿ ಶುರುವಾಗಿದೆ. ಇನ್ನೊಂದು ಚೂರು ಬೆಳಿಬೇಕದು. ಇಲ್ಲಿ ಒಂದು ಸ್ವಲ್ಪ ಆಗಿದೆ ನೋಡಿ ಮೆಣಸಿನ್ಕಾಯಿ. ಹಾಗೆ ಇಲ್ಲೂ ಕೂಡ ಬದನೆಕಾಯಿ ಆಗ್ತಾ ಇದ್ದಾವೆ ಒಂದೊಂದೇ.
ಮೆಣಸಿನ್ಕಾಯಿ ಆಗಿದೆ.
ಹ್ಞೂ
ಮೆಣಸಿನ್ಕಾಯಿ ಆಗಿದೆ.
ಹೌದಮ್ಮ.
ಅಮ್ಮ ಅಮ್ಮ
ಇದರಲ್ಲೂ ಕೂಡ ಹೂವು ಇದ್ದಾವೆ. ಪಾಲಕ್ ಸೊಪ್ಪು ಮತ್ತೆ ಬೆಳೀತಾ ಇದೆ. ಹಾಗೆ ಅರಿಶಿನ ತುಂಬ ಚೆನ್ನಾಗಿ ಬಂದಿದೆ ಈ ಸಾರಿ. ಇಲ್ಲಿ ನೋಡಿ,
ಈಶ್ವರೇ ಬಂದವನೇ.
ಇಲ್ಲಿ ನೋಡಿ ಏನೋ ಮಾಡಿದೆ,
ಅಮ್ಮ
ಬೆಕ್ಕು ಮಾಡಿದ್ಯಾ ಅಥವಾ ಹೆಗ್ಣ ಮಾಡಿದ್ಯಾ ಗೊತ್ತಿಲ್ಲ ನೋಡಿ ಯಾವ ರೀತಿಯಾಗಿ ಮಾಡಿದೆ ಅಂತ. ಮಣ್ಣೆಲ್ಲ ಕೆಬ್ರು ಹಾಕಿದೆ. ಒಂದು ಕಾಟ ತಪ್ಪಿತು ಅಂದರೆ ಇನ್ನೊಂದು ಕಾಟ ಶುರು ಆಗುತ್ತೆ ನನಗೆ. ಗಾರ್ಡನಲ್ಲಿ ಆ ರೀತಿಯಾಗಿ ಹೋಗ್ಬಿಟ್ಟಿದೆ ನೋಡಿ. ಇಲ್ಲಿ ಮಣ್ಣೆಲ್ಲ ಕೆಬ್ರಾಕ್ಬಿಟ್ಟಿದೆ, ಇಲ್ಲೂ ಕೂಡ ಕೆಬ್ರಾಕಿದೆ ಅದು. ಇನ್ನು ಯಾವ್ಯಾವ ಪಾಟಲ್ಲಿ ಏನೇನು ಮಾಡಿದ್ಯೋ ಗೊತ್ತಿಲ್ಲ. ನಾನು ಬೆಳಗ್ಗೆ ಒಂದು ಸರಿ ಬಂದಾಗ ಎಲ್ಲನೂ ಒಂದು ಸರಿ ನೋಡ್ಕೊಂಡು ಹೋಗಿರ್ತಿದ್ದೆ ಯೂಶ್ವಲಿ. ಇದು ಎರಡರಲ್ಲೂ ಆ ರೀತಿಯಾಗಿ ಮಾಡಿದೆ.
ಈ ರೀತಿ ಏನಾದರೂ ಆದರೆ ಸ್ವಲ್ಪ ಬೇಜಾರು ಅನ್ನಿಸ್ಬಿಡುತ್ತೆ. ಇಲ್ಲಿ ಒಂದು ಬದನೆಕಾಯಿ ಗಿಡ ಇದೆ. ಇದು ನೋಡಿ ಇವತ್ತು ಅರಳುತ್ತೆ, ಇದು ಇವತ್ತು ಅರಳುತ್ತೆ ನೋಡಿ. ಇದನ್ನು ನಾನು ನೀರಲ್ಲಿ ಹಾಕಿ ಇಟ್ಟಿದ್ದೆ. ಇಷ್ಟು ದಿನ ಇದರಲ್ಲಿ ಈ ರೀತಿ ಗಿಡ ಬರ್ತಿರ್ಲಿಲ್ಲ, ಈಗ ಬರ್ತಾ ಇದೆ ನೋಡಿ. ಇದು ಏನಂದರೆ ಈ ರೀತಿಯಾಗಿ ಇದ್ದಾಗ ಇದನ್ನ ಎಲೆನ ಕಟ್ ಮಾಡಿಬಿಟ್ಟು ಉಲ್ಟಾ ಹಾಕಿಬಿಡ್ಬೇಕು ಈ ರೀತಿಯಾಗಿ. ಹಾಕಿದ್ರೆ ಇದರಲ್ಲಿ ಈ ರೀತಿಯಾಗಿ ಬರುತ್ತೆ ನೋಡಿ. ಇನ್ನೊಂದು ಸ್ವಲ್ಪ ದಿನಕ್ಕೆ ಇದರಲ್ಲಿ ಬೇರು ಬರುತ್ತೆ. ಇಲ್ಲಿ ವೈಟ್ ಕಾಣ್ತಾ ಇದೆಯಲ್ಲ, ಇದು ಬೇರು. ಇದು ಬೇರು ಬರೋಕ್ಕೆ ಶುರುವಾಗುತ್ತೆ. ಆವಾಗ ಇದನ್ನು ನಾವು ಈ ರೀತಿಯಾಗಿ ಮಣ್ಣಲ್ಲಿ ಒಂದು ಪಾಟಲ್ಲಿ ನಾವು ಸೇರಿಸ್ಕೋಬೋದು. ಇದು ಹೂವು ತುಂಬ ದಿನದ ನಂತರ ಬರ್ತಾ ಇದೆ ಈಗ. ಮೋಸ್ಟ್ಲಿ ಈಗ ಸೀಸನ್ ಇರ್ಬೋದು,
ಸೀಸನ್
ಮಲ್ಟಿಪ್ಲೈ ಆಗುತ್ತೆ ಇನ್ಮೇಲೆ. ಇದು ಸದ್ಯಕ್ಕೆ ಇರೋದು ನನ್ನ ಹತ್ರ ಇದು ಒಂದೇ. ಏನಮ್ಮ ಹಾಯ್ ಮಾಡೋ ಎಲ್ಲರಿಗೆ. ಹಾಗೆ ಇಲ್ಲೊಂದಿದೆ ನೋಡಿ, ಇದು ಕೂಡ ಅಷ್ಟೇ ಎಲೆಗಳಿಂದ ಪ್ರೊಪೊಗೇಟ್ ಆಗುವಂಥದ್ದು. ನಾನು ಒಂದೆರಡು ಮಾಡಿ ಇಟ್ಟಿದ್ದೀನಿ, ನೋಡೋಣ. ನೋಡಿ ಹೂವು ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ಈ ಲೋಟಸ್ ಕೂಡ ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ. ಇದ್ರ ನೀರು ಚೇಂಜ್ ಮಾಡಬೇಕು. ಹಾಗೆ ಇದರಲ್ಲಿ ಜಲ್ಕುಂಬಿ ಚೆನ್ನಾಗಿ ಬೆಳೀತಾ ಇದೆ. ಇದನ್ನು ಕೂಡ ಸಪ್ರೇಟ್ ಮಾಡಬೇಕು. ಆದರೆ ಸಪ್ರೇಟ್ ಮಾಡೋಕ್ಕೆ ನನಗೆ ಪಾಟ್ಗಳು ಸಿಗ್ತಿಲ್ಲ, ಒಂದು ತೊಗೊಂಡು ಬರಬೇಕು. ನೋಡೋಣ ಏನೇನಾಗುತ್ತೆ ಅಂತ. ಇಲ್ಲಿ ಒಂದು ಹಸಿ ಮೆಣಸಿನ್ಕಾಯಿ ಗಿಡ ಇದೆ. ಇದರಲ್ಲಿ ಇನ್ನೂ ಸ್ವಲ್ಪ ದಪ್ಪ ಆಗಬೇಕು ಅನ್ಕೊಂತೀನಿ ನೋಡಿ. ಇದರಲ್ಲಿ ಒಂದು ಸ್ವಲ್ಪ ಆಗಲೇ ನಾನು ತೆಗ್ದಾಕಿದ್ದೀನಿ.
ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಹಾಗಿದೆ ಮೆಣಸಿನ್ಕಾಯಿ ಹಾಗಿದೆ
ಏ ತೆಗಿಬಾರ್ದಮ್ಮ. ಇವಳು ನೋಡಿ ಬೆಳಗ್ಗೆನೆ ಮೇಲೆ ಬಂದಿದ್ದಾಳೆ.
ಹಾಗಿದೆ.
ಇದರಲ್ಲಿ ಈ ಸರಿ ಯಾಕೋ ಕಾಯಿ ನಿಲ್ತಾ ಇಲ್ಲ, ಉದುರ್ತಾ ಇದೆ ಎಲ್ಲ. ಎಷ್ಟು ಬಂದಿದೆಯೋ ಅಷ್ಟು ಉದುರ್ತಾ ಇದೆ. ಇದಕ್ಕೇನಾದರೂ ಮಾಡಬೇಕು, ಪಾಲಿನೇಷನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಇವತ್ತು.
ಮಮ್ಮಿ ಮಮ್ಮಿ ಮಳೆ ಬಿದ್ದಿದೆ.
ಹ್ಞೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. Thank you.
ಅಮ್ಮ.